ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬಸ್ಸು ಗುಡ್ಡೇನವರು ಆಯಿತಾ, ದೊಡ್ಡ ಮಟಕಾ ಬುಕ್ಕಿ ಯಮಕನಮರಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರ್ತದೆ. ಬಾಂಬೆ ಮತ್ತು ಕಲ್ಯಾಣ ಏನಿದೆ ಅದನ್ನು ಒಂದು ಲಕ್ಷವರೆಗೆ ಈತ ಕಲೆಕ್ಷನ್ ಮಾಡ್ತಾನೆ. ಎಂಟತ್ತು ಹಳ್ಳಿಗಳ ಅಲ್ಲಿ ಈತನ ಏಜೆಂಟರು ಕೂಡ ಇದ್ದಾರೆ. ಈತ ಒಂದು ದೊಡ್ಡ ಬುಕ್ಕಿ, ಗ್ರಾಮೀಣ ಭಾಗದಲ್ಲಿ ಈತ ದೊಡ್ಡ ಬುಕ್ಕಿ ಇದ್ದಾನೆ. ಯಮಕನಮರಡಿ ಪೊಲೀಸ್ ಠಾಣೆಯ ಏನು ಸ್ಕ್ವಾಡ್ ಇದ್ದಾರೆ ಅಲ್ಲಿ ಶಿಂದೆ ಅನ್ನೋ ಅವ್ನು ಕಲೆಕ್ಷನ್ ಮಾಡಲಿಕ್ಕೆ ಹೋಗ್ತಾರಂತ ಆರೋಪ ಇದೆ. ಇವರೇ ಅಲ್ಲಿ ಕಲೆಕ್ಷನ್ ಮಾಡಿ ಕೊಡ್ತಾರೆ. ಎಸ್ ಪಿ ಅವರು ಇದನ್ನು ಗಮನಿಸಬೇಕು. ಏನು ಎಸ್ ಪಿ ಇದ್ದಾರೆ, ಜಿಲ್ಲಾ ಎಸ್ ಪಿ ಇದ್ದಾರೆ, ಇವರು ನೀವು ಇದನ್ನು ಯಾಕೆ ಇನ್ನೂ ಕೂಡ ಬಂಧಿಸಿಲ್ಲ? ಕಳೆದ ಅನೇಕ ವರ್ಷಗಳಿಂದ ಈತ ಮಟ್ಕಾ ಬುಕ್ಕಿಯಾಗಿ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದ್ದಾನೆ. ಸಂಜೆವರೆಗೆ ಬಾಂಬೆ ಇದು ಐವತ್ತು ಸಾವಿರವರೆಗೆ, ನಂತರ ಕಲ್ಯಾಣ ಬೆಳಗ್ಗೆಯಿಂದ ಏನು ಸಂಜೆವರೆಗೆ ಇಲ್ಲಿ ಒಂದು ಲಕ್ಷ ಅಥವಾ ಒಂದೂವರೆ ಲಕ್ಷ ಕಲೆಕ್ಷನ್ ಆಗ್ತಾಯಿದೆ. ಅಂದರೆ ದೊಡ್ಡ ಪ್ರಮಾಣದಲ್ಲಿ ಈತ ಮಟ್ಕವನ್ನು ಬರೆದುಕೊಳ್ತಾ ಇದ್ದಾನೆ. ಈತ ಕರಗುಪ್ಪಿ, ಶಿರೂರ, ಶಾಬಂದರ, ಹಗೆದಾಳ ಹೀಗೆ ನಾಲ್ಕೈದು ಊರುಗಳಲ್ಲಿ ಈತನ ಏಜೆಂಟ್ರಿದ್ದಾರೆ, ಬರೆದುಕೊಳ್ಳೋರಿದ್ದಾರೆ. ಈತನ ಬೇಗ ಬಂಧನ ಆಗಲೇಬೇಕು. ಮುಂದಿನ ಎಪಿಸೋಡದಲ್ಲಿ ಈತನ ಸ್ಪಷ್ಟವಾದಂಥ ಚಿತ್ರಣ, ಯಾರ್ಯಾರು ಹಪ್ತಾ ಕಲೆಕ್ಷನ್ಗೆ ಹೋಗ್ತಾರೆ, ನಂತರ ಪಿ ಸಿಗಳು ಯಾವ ರೀತಿ ಹಪ್ತಾ ಕಲೆಕ್ಷನ್ ಮಾಡ್ತಾರೆ ಅದನ್ನು ಎಸ್ ಪಿ ಅವ್ರ ಗಮನಕ್ಕೆ ತರ್ತೇವೆ. ಇನ್ನು ಬೆಳಗಾವಿ ನಗರದಲ್ಲಿ ಅನೇಕರು ಮಟ್ಕಾ ಬುಕ್ಕಿಯನ್ನು ಆಡ್ತಾ ಇದ್ದಾರೆ. ಅಂದರೆ ಮಟ್ಕಾವನ್ನು ಆಡ್ತಾರೆ. ರಾಜ ರಾಮಚಂದ್ರ ಮನೋಳ್ಕರ್ ಹಿಂಡಗಲದಲ್ಲಿ, ಆತನ ತಮ್ಮ ಕೂಡ ದೊಡ್ಡ ಮಕ್ ಮಟ್ಕಾ ಬುಕ್ಕಿ ರಾಜಾ ಕಡೋಲ್ಕರ್, ನೀಲೇಶ್ ಶಿಂದೆ, ಮ್ಯಾಗಿನ ಮನಿ, ಹೀಗೆ ಎಷ್ಟು ಹೆಸರು ಬೇಕು. ದೊಡ್ಡ ದೊಡ್ಡ ಬುಕ್ಕಿಗಳನ್ನು ನೀವು ಬಿಡ್ತೀರಿ, ಚಿಕ್ಕ ಚಿಕ್ಕ ಬುಕ್ಕಿಗಳನ್ನು ನೀವು ಹಿಡಿತೀರಿ. ಇದು ಯಾವ ನ್ಯಾಯ? ಮೇನು ಬುಕ್ಕಿಗಳನ್ನು ಮತ್ತು ಬಲಿ ಹಾಕಬೇಕು. ನಗರ ಆಯುಕ್ತರಿಗೆ ಇದು ಯಾವುದೂ ಗೊತ್ತಿಲ್ಲ. ಕೆಳ ಹಂತದ ಅಧಿಕಾರಿಗಳು ಇವರನ್ನು ಮುಚ್ಚಿಡ್ತಾ ಇದ್ದಾರೆ. ಯಾಕಂದರೆ ಠಾಣೆಗಳನ್ನು ನಡೀತಿರೋದೆ ಇವರ ಒಂದು ಹಪ್ತಾ ವಸೂಲಿ ಮೇಲೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ನಗರ ಆಯುಕ್ತರು ಕೂಡ ಇದನ್ನು ಗಮನಿಸಬೇಕು. ನಂತರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಗುಳ್ಳೇದವರು ನೀವೇನು ಮಾಡ್ತಾ ಇದ್ದೀರಿ? ಯಮಕನಮರಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬಸ್ಸು ಗುಡ್ಡಣ್ಣವರ ದೊಡ್ಡ ಪ್ರಮಾಣದಲ್ಲಿ ಮಟ್ಕವನ್ನು ಆಡ್ತಾ ಇದ್ದಾನೆ. ಹಾಗಾದ್ರೆ ಎಲ್ಲರಿಗೂ ಇಲ್ಲಿ ಪಾಲ ಇದ್ದಂಗಾತು. ಇನ್ನು ನಗರ ವ್ಯಾಪ್ತಿಯಲ್ಲಿ ಗಾಂಜಾ ಅನ್ಕ ತಮ್ಗೆ ಗೊತ್ತಿದೆ. ಗಾಂಜಾ ಮಾರಾಟ ಮಾಡೋರು ಹಿಡಿ ಅಂತಂದರೆ ನೀವು ಸೇದವ್ರನ್ನ ಹಿಡಿಯತ್ತೀರಿ. ಯಾವ ನ್ಯಾಯ ಇದು? ನಾವೊಂದು ದೊಡ್ಡ ಲಿಸ್ಟವನ್ನೇ ಕೊಡ್ತಾ ಇದ್ದೇವೆ ತಮಗೆ.
ಬೆಳಗಾವಿ ಶಿವನಗ ಶಿವಬಸನಗರದ ಏನು ಕಾರ್ತಿಕ ಯಲ್ಲಗಡ ಗಾಂಜಾ ಮತ್ತು ಹೆರಾಯಿನ್ ಮಾರುವವರು ಇವರು. ಖಾನಾಪುರ ತಾಲೂಕಿನ ಹಿರೇಹಟ್ಟಿಹೊಳಿ ಮಲಿಕ್ ಸಾಬ್ ಸನದಿ, ಬೆಳಗಾವಿ ತಾಲೂಕಿನ ಹಂಗರವಾಡಿ ನಿವಾಸಿ ಓಂಕಾರ್ ಬೆಳಗಾಂಕರ್, ತುರ್ಮುರಿಯ ವೈಷ್ಣವ ಭಕ್ತಿಕರ್, ಕಾಕತಿ ಠಾಣೆ ವ್ಯಾಪ್ತಿಯಲ್ಲಿ ಭಾರತ್ ನಗರದ ಅಖಿಲ್ ಮೈತ್ರಿ, ಅಂದು ಬೆಳಗಾವಿ ಸಮರ್ಥ ನಗರದ ಅನಿಕೇತ ಲೋಹಾರ, ಮಚ್ಚೆಯ ಅಲ್ತಮಶ ಪಠಾಣ, ಸದ್ದಾಂ ಪಠಾಣ, ಇನ್ನು ಕಲಕಾಂಬದ ವಿಲಾಸ ಬೆಳಗಾಂಕರ್. ಈತ ಮಟ್ಕ ದೊಡ್ಡ ಬುಕ್ಕಿಯಾಗಿ ಪರಿವರ್ತನೆ ಇದ್ದಾನೆ. ಇನ್ನೊಬ್ಬ ಮಟ್ಕ ಬುಕ್ಕಿ ಹುಚ್ಚನಿಟ್ಟಿಯ ಜಾನ್ ಥಾಮಸ್ ಕಲಘಟಗಿ, ಇನ್ನು ಮಹಾದ್ವಾರ ರಸ್ತೆಯ ವೈಭವ್ ಕುರ್ನೆ, ನಂತರ ಪೈಪ್ಲೈನ್ ರಸ್ತೆಯ ಓಂಕಾರ್ ಜೋಶಿ. ಇವರು ಹೆರಾಯಿನ್ ಮಾರ್ತಾ ಇದ್ದಾರೆ. ಅಂದರೆ ದೊಡ್ಡ ಪ್ರಮಾಣದಲ್ಲಿ ಮಟ್ಕ ಆಡ್ತಾ ಇದ್ದಾರೆ. ನಂತರ ನಾವು ಮುಖ್ಯ ಇವತ್ತಿನ ವಿಡಿಯೋದ ಮುಖ್ಯ ಉದ್ದೇಶ ಅಂದರೆ ಯಮಕನಮರಡಿ ಪೊಲೀಸ್ ಸ್ಟೇಷನ್ನಲ್ಲಿ ನಾಲ್ಕು ಮಂದಿ ಪಿ ಎಸ್ ಐಗಳು, ಒಬ್ಬರು ಸಿ ಪಿ ಐಗಳು, ಇಷ್ಟೆಲ್ಲ ಇದ್ದರೂ ಕೂಡ ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಟ್ಕ ಹೇಗೆ ನಡೀತಾ ಇದೆ. ಐದಾರು ಊರುಗಳಲ್ಲಿ ಈತ ಕಲೆಕ್ಷನ್ ಮಾಡ್ತಾ ಇದ್ದಾನೆ. ಬಸ್ಸು ಗುಡ್ಡ ಗುಡ್ಡನವರು ಅಲ್ಲಿ ಗಣಪತಿ ಅಂತ ಅವನೋ ಒಬ್ಬ ಲೀಡರ್ ಇದ್ದಾನೆ, ಅವನು ಇದನ್ನು ಎಲ್ಲ ಮ್ಯಾನೇಜ್ ಮಾಡ್ತಾ ಅಂತ ಹೇಳಾಗ್ತಾ ಇದೆ. ಅಂದ್ರೆ ಇಲ್ಲಿ ಪಿ ಸಿಗಳು ಯಾವ ರೀತಿ ಹಪ್ತಾ ಕಲೆಕ್ಷನ್ ಮಾಡ್ತಾರೆ ಅಂತ ಹೆಸರು ಕೂಡ ಹೇಳಿದ್ದೇವೆ. ಪೊಲೀಸರು ಇದನ್ನು, ಅಂದರೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಇದನ್ನು ಗಮನಿಸಬೇಕು. ದಿನದಿಂದ ದಿನಕ್ಕೆ ಹೆರಾಯಿನ್ ಮಾರುವವರು ಮತ್ತು ಗಾಂಜಾ ಮಾರುವವರ ಸಂಖ್ಯೆ ಭಾಳ ಬೆಳೆದು ನಿಂತಿದೆ. ಕಾಲೇಜು ಹುಡುಗರು ಗಾಂಜಾವನ್ನು ಸೇರ್ತಾ ಇದ್ದಾರೆ. ಗ್ರಾಮ ಗ್ರಾಮಗಳಲ್ಲಿ ಗಾಂಜಾ ಮಾರಾಟ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಈ ಮಾರಾಟಗಾರರ ಹೆಸರನ್ನು ಹೇಳಿದರೆ ಹೇಳಿದರೆ ನೀವು ಅದನ್ನು ಬಿಡ್ತೀರಿ, ಯಾರು ಸೇಂತಾರೆ ಅವರನ್ನು ನೀವು ಹಿಡಿಯುವಂಥ ಕೆಲಸವನ್ನು ಮಾಡ್ತಾಯಿದ್ದೀರಿ. ಪತ್ರಿಕೆಗಳು ಕೂಡ ಗಾಂಜಾ ಸೇದೋರ ಹೆಸರೇ ಹೆಚ್ಚು ಬರ್ತಾಯಿದೆ. ಗಾಂಜಾ ಮಾರಾಟ ಮಾರೋ ದೊಡ್ಡ ಒಂದು ಗ್ಯಾಂಗ್ ಇದೆ, ಆ ಗ್ಯಾಂಗನ್ನು ಹಿಡಿಬೇಕು. ನಾವು ಮಾಳಮಾರುತಿ ಸಿ ಪಿ I ಅವ್ರಿಗೂ ಕೂಡ ಹೇಳಿದ್ದು, ಏಳು ಎಂಟು ಹೆಸರುಗಳು ಹೇಳಿದ್ದು. ಆದರೆ ಹಿಂದೂ ಕೂಡ ಕಾಲಿ ಮಿರ್ಚಿ ಬಂಧನ ಮಾಡಿಲ್ಲ. ಅಂದರೆ ಕಾಲಿ ಮಿರ್ಚಿ ಅವರು ಇಲ್ಲಿ ಏನಾದ್ರು ಹಪ್ತಾ ವಸೂಲಿ ಮಾಡ್ತಾ ಇದ್ದಾರಾ ಕೇಳಬೇಕಾಗ್ತದೆ. ಯಾಕಂದರೆ ಪಪ್ಪ ಚಾರ್ಲಿ ಡೆಲ್ಟಾಗಳು ಏನಿದ್ದಾರೆ ಇವರು ಕದ್ದು ಮುಚ್ಚಿ ವ್ಯವಹಾರ ಮಾಡ್ತಾ ಇದ್ದಾರೆ ಅಂತ ನಾವು ಎಸ್ ಪಿ ಗಮನಕ್ಕೆ ತರ್ತಾ ಇದ್ದೇವೆ ಅಂತ ನಗರ ಆಯುಕ್ತರು ಕೂಡ ಇದನ್ನು ಗಮನಿಸಬೇಕಾಗ್ತದೆ. ಯಾಕಂದ್ರೆ ನಗರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಟ್ಕ ನಡೀತಾ ಇದೆ. ಅನೇಕ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗಳಲ್ಲಿ ಮಟ್ಕ ಜೋರಿನಿಂದ ನಡೀತಾ ಇದೆ. ತಮಗೆಲ್ಲ ಗೊತ್ತಿದೆ, ಎಲ್ಲ ಪೊಲೀಸ್ ಸ್ಟೇಷನ್ದಲ್ಲಿ ಇವ್ರ ಹೆಸರುಗಳಿವೆ. ನಾಮಕವಾಸ್ತೆ ಬಂಧನ ಮಾಡ್ತಾರೆ, ನಂತರ ಅವ್ರು ಜಾಮೀನು ಮೇಲೆ ಬರ್ತಾರೆ. ದೊಡ್ಡ ದೊಡ್ಡ ಬುಕ್ಕಿಗಳನ್ನು ನೀವು ಹಿಡಿಯೋದನ್ನೇ ಇಲ್ಲ. ಹೀಗಾದರೆ ಈ ಮಟ್ಕ ತಡೆಯವರು ಯಾರು? ಒಟ್ಟಾರೆ ಈ ಯಮಕನಮರಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬಸ್ಸುಗುಡ್ಡನವರು ಬೇಗನೆ ಅರೆಸ್ಟ್ ಮಾಡಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.